So guys, welcome back with another videos and direct ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ನೋಡ್ಕೊಬರೋಣ, ಆಮೇಲೆ ಡೀಟೇಲಾಗಿ ಮಾತಾಡೋಣ ಬನ್ನಿ.
ಒಬ್ಬ ವ್ಯಕ್ತಿ ನನ್ನ
ರಜತ್,
ರಜತ್,
ಜರ್ನಿಗೆ ಅಡಚಣೆ ಆಗಿದ್ದಾರೆ.
ತ್ರಿವಿಕ್ರಮ್ ಅವ್ರು ಯೂಸ್ ಮಾಡೋ ಸ್ಟ್ರಾಟಜಿ ಆಗ್ಲಿ, ಮಾತಾಡೋ ರೀತಿ ಆಗ್ಲಿ, ಅದೆಲ್ಲೋ ನನ್ನ ಆಟಕ್ಕೂ ತೊಂದರೆ ಆಗಿ ಅವ್ರು ಮುಂದಕ್ಕೆ ಹೋಗ್ತಾರೆ.
ವಾವ್, ಹೌದಾ?
ಮಾರಿ ಹಬ್ಬ ಶುರುವಾಗಿದೆ ಅಣ್ಣ, ಅದ್ರ ಬಣ್ಣ ಕಾಣಿಸ್ತಾ ಇದೆ.
ಹನುಮಂತು ಗೆಲುವು ಅಂತ
ಹನುಮಂತ ಹನುಮಂತು
ಎಲ್ಲರೂ
ನೋಡಿದಾಗ ಅಡ್ಡ ಹನುಮಂತು ಕಾಣಿಸ್ತಿದ್ದಾನೆ. ವೈಲ್ಡ್ ಕಾರ್ಡ್ ಎಂಟ್ರಿನಲ್ಲಿ ಬಂದು ಆಗಾಗ ಸ್ವಿಚ್ ಆಫ್ ಆಗ್ತಾ ಇದ್ದೇನೆ ಅಂತ ಹೇಳಿ ಇಡೀ ಮನೇನ್ ಸ್ವಿಚ್ ಆಫ್ ಮಾಡ್ತಾರೆ.
ಎಲ್ಲರಿಗೂ ಹಲ್ವಾ ತಿನ್ನಿಸ್ತಾ ಇದ್ದಾನಣ್ಣ.
ಸರ್, ನಾ ಆಟ ಚಾಲು ಮಾಡಿ ಭಾಳ ದಿನ ಆತ್ರಿ ಸರ್. ಇವತ್ತು ಇವ್ರಿಗೆ ಇವತ್ತು ಗೊತ್ತಾಗೈತಿ.
ಅಷ್ಟೇ.
ಇಂದು ರಾತ್ರಿ 9 ಗಂಟೆಗೆ.
ಕೇಳಿಸ್ತಾ ಗೈಸ್ ಹನುಮಂತಣ್ಣ ಮಾತಾಡಿದಾಗ ಯಾವ ರೀತಿ ಸೌಂಡ್ ಬಂತು ಅಂತ? ಸಖತ್ ಅಂತಲೇ ಹೇಳ್ಬೋದು. ಆ್ಯಂಡ್ ಸಖತ್ತಾಗಿದೆ ಪ್ರೋಮೋ. ನಿಮ್ಗೆ ಅನಿಸ್ತು ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಪ್ರತಿ ವಾರ ಭಾನುವಾರ ಅಂತ ಬಂದಾಗ ಈ ಥರ ಏನೋ ಒಂದು ತಗೊಬರ್ತಾರೆ ಬಿಗ್ ಬಾಸ್ ಅವರು. ಏನಕ್ಕಂದರೆ ಮುಂದಿನ ವಾರಕ್ಕೆ ಒಂದು ಸ್ವಲ್ಪ ಮಸಾಲೆ ಹಾಕಿ ಸ್ವಲ್ಪ ರುಚಿ ಹೇಳ್ರಪ್ಪ ಅಂತ ಮಾಡುವಂಥದ್ದು. ಆದರೆ ಈ ಸೀಸನ್ ಆ ರೀತಿ ವರ್ಕೌಟ್ ಆಗ್ತಾಯಿಲ್ಲ. ಎಲ್ಲನೂ ಮಾತಾಡ್ತಾರೆ, ಬಟ್ ಮುಂದಿನ ವಾರಕ್ಕೆ ಅಥವಾ ನಾಳೆ ನೆಕ್ಸ್ಟ್ ಡೇನೆ ಅವ್ರು ಏನು ಹೇಳಿರ್ತಾರೆ ಅದ್ರ ತಕ್ಕಂತೆ ಇರೋ ಆಟಾಡ್ಕೊಂಡು ಹೋಗಲ್ಲ, ಉಲ್ಟಾ ಹೊಡಿತಾರೆ ಅಂತಲೇ ಹೇಳ್ಬೋದು. ಬಟ್ ನನಗೇನು ಗೊತ್ತಾ ಅನ್ಸೋಂಥದ್ದು, ಇಲ್ಲಿ ಆಟಕ್ಕೋಸ್ಕರ ಯಾರು ಯಾರನ್ನೂ ಬಿಟ್ಕೊಡೋವಂಥ ಅವಶ್ಯಕತೆ ಇಲ್ಲ. ತುಂಬ ಸಿಂಪಲ್ಲಾಗಿ ಅವರ ಒಂದು ಫ್ರೆಂಡ್ಶಿಪ್ನ ಈ ಆಟಕ್ಕೆ ತರಬಾರ್ದು ಅಷ್ಟೇ. ಅಷ್ಟು ಮಾಡಿಬಿಟ್ರೆ ಸಾಕು. ಆಟಕ್ಕೆ ತರದಂತೆ ಇದ್ದರೆ ಯಾವುದೇ ರೀತಿಯಾದ ಪ್ರಾಬ್ಲಮ್ಗಳಿಲ್ಲ. ಜೊತೆಗೆ ಒಂದು ಖುಷಿ ಏನು ಗೊತ್ತಾ, ಇಲ್ಲಿ ಯಾರೂ ಕೂಡ ಯಾರನ್ನೂ ಬಿಟ್ಬಿಡ್ತಾಯಿಲ್ಲ. ಆಟಕ್ಕೋಸ್ಕರ ಒಂದು ಬಾಂಡಿಂಗ್ನ, ಒಂದು ಜೆನ್ಯೂನ್ ಬಾಂಡಿಂಗ್ನ ಬಿಡೋಂಥದ್ದಿದೆಯಲ್ಲ, ಅದಕ್ಕಿಂತ ಮುಟ್ಟಾಡ ಕೆಲಸ ಯಾವುದೂ ಅಲ್ಲ. ಏನಪ್ಪ ಅಂದರೆ ಆಟಕ್ಕೆ ತರಬೇಡಿ, ಆಟಕ್ಕೆ ಫ್ರೆಂಡ್ಶಿಪ್ ತರಬೇಡಿ ಅಷ್ಟೇ. ನೋಡೋಣ ಏನೇನಾಗುತ್ತೆ, ಇರೋದು ಇನ್ನೊಂದು ವಾರ, ಎಲ್ಲ ಕತೆಗಳು ಚೇಂಜ್ ಆಗುತ್ತೆ. ಆಮೇಲೆ ಫೈನಲ್ ಶುರು ಆಗುತ್ತೆ, ಫೈನಲ್ ವಾರ ಇಂಟ್ರೆಸ್ಟಿಂಗ್ ಆಗಿದೆ. ಆ್ಯಂಡ್ ಇಲ್ಲಿ ಯಾರು ತಮಗೆ ಅಡಚಣೆ ಆಗಿದ್ದಾರೆ ಅನ್ನೋದನ್ನ ಹೇಳಬೇಕಾಗತ್ತೆ. ಸೊ ಇಲ್ಲಿ ಮೋಕ್ಷಿ ತಗೋತಿರೋಂಥ ನೇಮು ನಮ್ಮ ರಜತ್ ಅವ್ರದ್ದು. ಸೊ ಹಂಗಂದರೆ ಇಲ್ಲಿ ಒಂದು ಕಾಂಪಿಟೇಟರ್ ಆಗಿ ನೋಡ್ತಾ ಇದ್ದಾರೆ. ಅವ್ರಿಗೆ ಒಂದು ಗೆಲುವು ಅನ್ನೋದು ಒಂದು ದಾರಿ ಇದೆ. ಆ ದಾರಿಗೆ ಮುಂದೆ ನಿಂತಿರೋರು ಯಾರಪ್ಪ ಅಂದರೆ ರಜತ್ ಅನ್ನೋದನ್ನ ಅವ್ರ ಹೆಸರು ತಗೊಂಡಿರುವಂಥದ್ದು. ಇದನ್ನು ಕೂಡ ಏನೋ ಕೆಟ್ಟದಾಗಿ ನೋಡೋಕೆ ಹೋಗಬೇಡಿ, ತುಂಬ ಸಿಂಪಲ್ಲಾಗಿ ಕಾಂಪಿಟೇಟರ್ ಅಂತ ಹೇಳ್ಬೋದು ಅಷ್ಟೇ, ಏನು ಬೇರೆ ಅಲ್ಲ, ಓಕೆನಾ. ಆ್ಯಂಡ್ ಇಲ್ಲಿ ಮೋಕ್ಷಿ ಅವರು ರಜತ್ ಹೆಸರು ತಗೊಂಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಬಟ್ ಆ ಫೋರ್ಸ್ ಹೊಡೆಯುತ್ತಲ್ಲ ಜಾಸ್ತಿ ಗುರು. ಇವಾಗ ನೀವು ನೋಡ್ತಿರ್ಬೋದು ಸ್ಕ್ರೀನ್ ಮೇಲೆ ಕೂತಿದ್ದಾರೆ, ಹೆವಿ ಸ್ಪೀಡಾಗಿ ಬೀಳುತ್ತೆ. ಆ್ಯಂಡ್ ಇಲ್ಲಿ ಭವ್ಯ ಅವರು ತಗೊಂಡಿರೋಂಥ ನೇಮು ತ್ರಿವಿಕ್ರಮ್ ಅವ್ರದ್ದು. ಬೆಳಗ್ಗೆ ತಾನೇ ಒಂದು ವಿಡಿಯೋ ಮಾಡಿದ್ದೆ, ಇವಾಗ ನೋಡ್ರೆ ಹಿಂಗೆ ಅಂತ ಅನಿಸುತ್ತೆ. ಬಟ್ ಇಲ್ಲಿ ನನಗೆ ಒಂದು ವಿಷಯ ಕ್ಲಿಯರಾಗಿ ಅರ್ಥ ಆಗ್ತದೆ, ಇವರು ಫ್ರೆಂಡ್ಶಿಪ್ನ ಅಥವಾ ಒಂದು ಪ್ರೀತಿ ಅನ್ನೋದೇನು ಇವಾಗ ಕಾಣಿಸಿದೆ ಅದನ್ನು ಒಂದು ಸೈಡ್ಗೆ ಇಟ್ಟು ಆಟನ ಆಟ ಥರ ನೋಡ್ತಾ ಇದ್ದಾರೆ. ಆ್ಯಂಡ್ ಕೆಲವು ರೀಸನ್ಗಳು ಕೊಟ್ಟಿದ್ದಾರೆ, ಅದ್ರ ಬಗ್ಗೆನೂ ಮಾತಾಡ್ತೀನಿ ಆಮೇಲೆ. ಆ್ಯಂಡ್ ಇಲ್ಲಿ ಯಾವುದು ಕೂಡ ಕೆಟ್ಟದಾಗಿ ತೊಗೊಳ್ಳೋವಂಥ ಅವಶ್ಯಕತೆ ಇಲ್ಲ. ಜೊತೆಗೆ ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾದ್ರೆ ಇನ್ನೊಂದೇನಪ್ಪ ಅಂದರೆ, ಇವಾಗ ಅನ್ಸ್ಬೋದು, ಏ ನೋಡು ಗುರು ಆಲೆ ಹೆಂಗೆ ಇವರು ಇದೆಲ್ಲ ಜೆನ್ಯೂನ್ ಆಗಿದೆ ಅಂತ. ಬಟ್ ನೀವು ಒಂದು ವಿಷಯ ಅಬ್ಸರ್ವ್ ಮಾಡಿದ್ರೆ, ಹೋದ ವಾರ ಕೂಡ ಕಟ್ ಮಾಡಿದರು, ಕಟ್ ಮಾಡೋಕೆ ಬಿಟ್ರಾ? ಇಲ್ಲ. ಅವರು ಆಟಕ್ಕೆ ಫ್ರೆಂಡ್ಶಿಪ್ ತರ್ತಿಲ್ಲ ಅಥವಾ ಒಂದು ಪ್ರೀತಿನ ತರ್ತಿಲ್ಲ ಅನ್ನೋದು ಬಿಟ್ಟರೆ ಅವರ ಆಟನ ಅಥವಾ ಅವ್ರ ಜೆನ್ಯೂನ್ ಆಗಿ ಅವ್ರು ಆಟ ಆಡ್ಕೊಂಡು ಇಲ್ಲಿ ಒಂದು ರಿಲೇಷನ್ಶಿಪ್ ಏನಿದೆ ಅದು ಕೂಡ ಮೇಂಟೈನ್ ಮಾಡ್ಕೊಂಡು ಹೋಗ್ತಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ಆ್ಯಂಡ್ ಇವ್ರ ರೀಸನ್ಗೂ ಬರ್ತೀನಿ. ಆ್ಯಂಡ್ ಈ ಸ್ಕ್ರೀನಲ್ಲಿ ನೀವು ನೋಡಿದ್ರೆ ಹನುಮಂತಣ್ಣಂಗೆ ಮತ್ತು ಇವರು ನಮ್ಮ ರಜತ್ಗೆ ಮತ್ತು ತ್ರಿವಿಕ್ರಮ್ಗೆ ಈ ಮೂರು ಜನಕ್ಕೆ ಹಾಕಿರುವಂಥದ್ದು, ಇನ್ಯಾರಿಗೂ ಬಿದ್ದಿಲ್ಲ. ಆ್ಯಂಡ್ ಇಲ್ಲಿ ತ್ರಿವಿಕ್ರಮ್ ಕಡೆಯಿಂದ ಒಂದಿಷ್ಟು ಮಾತುಗಳು ಬಂದಿದೆ. ತ್ರಿವಿಕ್ರಮು, ಮಂಜಣ್ಣ ಮತ್ತು ನಮ್ಮ ಗೌತಮಿಯವರು ಆ್ಯಂಡ್ ಚೈತ್ರಕ್ಕ, ಇಷ್ಟು ಜನ ಕೂಡ ಒಬ್ಬರು ನೇಮ್ ತಗೋತಾರೆ. ಯಾರಪ್ಪ ಅಂದರೆ ಅದು ಹನುಮಂತಣ್ಣ. ಅಂದರೆ ಇಷ್ಟು ಜನಕ್ಕೆ ಒಬ್ಬ ಕಾಂಪಿಟೇಟರಾಗಿ ಕಾಣ್ತಾ ಇದ್ದಾನೆ, ಅವರ ಗೆಲುವಿಗೆ ಅಡ್ಡವಾಗಿ ನಿಂತಿದ್ದಾನೆ ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ ಅವನು ಯಾವ ಲೆವೆಲ್ಗೆ ಹೋಗಿರ್ಬೋದು ಅಂತ. ಸೊ ಕ್ಲಿಯರಾಗಿ ಗೊತ್ತಾಗ್ತದೆ. ಆ್ಯಂಡ್ ಇಲ್ಲಿ ಒಂದಿಷ್ಟು ವಿಷಯಗಳಿದೆ ಹನುಮಂತಣ್ಣ ಬಗ್ಗೆ, ಅದನ್ನು ಕೂಡ ನಿಮಗೆ ಮುಂದೆ ತಿಳಿಸ್ತೀನಿ. ಆ್ಯಂಡ್ ಇವ್ರು ಮೂರು ಜನಕ್ಕಷ್ಟೇ ಗುರು, ಇವ್ರು ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದು, ಇವ್ರು ಮೂರು ಜನ ಮಾತ್ರ ಕಾಂಪಿಟೇಟರಾಗಿ ನೋಡ್ತಾ ಇದ್ದಾರೆ ಅಲ್ಲಿ ಎಲ್ಲರೂ ಕೂಡ. ಅಡಚಣೆ ಆಗಿರುವಂಥದ್ದು ಇವರೇ ಮೂರೇ ಜನ. ಸೊ ಆ ಅರ್ಥ ನೋಡಿದ್ರೆ ಟಾಪ್ 3ಯಲ್ಲಿ ಹನುಮಂತಣ್ಣ, ತ್ರಿವಿಕ್ರಮ್, ರಜತ್ ಕನ್ಫರ್ಮ್ ಗುರು. ಫೈನಲಿಸ್ಟ್ ಆಗಿ ಇವ್ರನ್ನ ಬರೆದಿಟ್ಕೊಳ್ಳಿ, ಯಾಕಂದರೆ ಮನೆಯವ್ರಿಗೆ ಕಾಂಪಿಟೇಟರ್ ಆಗಿದ್ದಾರೆ ಅಂದರೆ ಪಕ್ಕಾ ಇವರು ಅಲ್ಲಿರ್ತಾರೆ ಅಂತ ಕನ್ಫರ್ಮು. ಇನ್ನು ಮಿಕ್ಕಿದ್ದು 1, 2, 3, 4, 5, 6 ಜನ. ಏನು ಲೆಕ್ಕಕ್ಕೆ ಅಲ್ವಾ ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ಯಾರು ಕೂಡ ಯಾರು ಕಾಂಪಿಟೇಟರ್ ಆಗಿಲ್ವಾ? ಸೊ ಅವ್ರಿಗಿಂತ ಬೇರೆ ಕಾಂಪಿಟೇಟರ್ ಆಗಿದ್ದಾರೆ ಅನ್ನೋದೇ ಇಲ್ಲಿ ಕಾಣಿಸ್ತಿರೋದು. ಚೆನ್ನಾಗಿದೆ. ಆ್ಯಂಡ್ ಸುದೀಪ್ ಅಣ್ಣರ ರಿಯಾಕ್ಷನ್ ಕೂಡ ಮಸ್ತು, ಜನಗಳ ರಿಯಾಕ್ಷನ್ ಕೂಡ ಕ್ರೇಜಿ ಅಂತ ಹೇಳ್ಬೋದು. ಆ್ಯಂಡ್ ಇವಾಗ ಈ ಪ್ರೋಮೋದಲ್ಲೇ ಒಂದಿಷ್ಟು ಮಾತುಗಳಿದೆ, ಅದ್ರ ತಕ್ಕಂತೆ ಮಾತಾಡ್ತಾ ಹೋಗೋಣ ಬನ್ನಿ.
ಒಬ್ಬ ವ್ಯಕ್ತಿ ನನ್ನ ಜರ್ನಿಗೆ ಅಡಚಣೆ
ರಜತ್
ಇಲ್ಲಿ ಮೋಕ್ಷಿ ರಜತ್ ಹೆಸರು ತಗೊಂಡಿದ್ದಾರೆ.
ಆಗಿದ್ದಾರೆ.
ಅಡಚಣೆ ಅಂದರೆ ಮೇ ಬಿ ಈ ಜರ್ನಿ ಏನು ಮುಂದೆ ಹೋಗುತ್ತೆ ಅದಕ್ಕೆ ಕಾಂಪಿಟೇಟರ್ ಅಂತಲೇ ತಗೊಳ್ಳಿ, ಇದನ್ನು ಬೇರೆ ಥರ ತೊಗೊಳ್ಳೋ ಅವಶ್ಯಕತೆ ಇಲ್ಲ.
ತ್ರಿವಿಕ್ರಮ್ ಅವ್ರು ಯೂಸ್ ಮಾಡೋ ಸ್ಟ್ರಾಟಜಿ ಆಗ್ಲಿ, ಮಾತಾಡೋ ರೀತಿ ಆಗ್ಲಿ, ಅದೇ
ಸೊ ಇಲ್ಲಿ ತ್ರಿವಿಕ್ರಮ್ ಬಗ್ಗೆ ಭವ್ಯ ಹೆಸರು ತಗೊಂಡು ಹೇಳ್ತಿರೋದೇನಪ್ಪ ಅಂದರೆ ಅವರು ಯೂಸ್ ಮಾಡೋದು ಸ್ಟ್ರಾಟಜಿ ಆಗ್ಬೋದು, ಮಾತಾಡೋಂಥ ರೀತಿಗಳಾಗ್ಬೋದು, ಅದನ್ನ ಇಟ್ಕೊಂಡಿದ್ದಾರೆ.
ಎಲ್ಲೋ ನನ್ನ ಆಟಕ್ಕೂ ತೊಂದರೆಯಾಗಿ ಅವ್ರು ಮುಂದಕ್ಕೆ ಹೋಗ್ತಾರೆ.
ಸೊ ಇವ್ರ ಆಟಕ್ಕೆ ತೊಂದರೆ ಅಂದರೆ ಮೇ ಬಿ ನಾನು ಅನ್ಕೊಳ್ಳೋಂಥದ್ದು ಏನಪ್ಪ ಅಂದರೆ ತ್ರಿವಿಕ್ರಮ್ ಅವರು ಬೆಟರಾಗಿ ಅನಲೈಸ್ ಮಾಡ್ತಾರೆ ಗೇಮ್ನ. ನನ್ನ ಪ್ರಕಾರ ನಾನು ತುಂಬ ಸಲ ಮೆನ್ಷನ್ ಮಾಡಿಬಿಟ್ಟಿದ್ದೀನಿ, ಓವರ್ ಅಂತ ಅನ್ಸ್ಬೋದು ನಿಮಗೆ ಗೊತ್ತಿಲ್ಲ. ಬಟ್ ತ್ರಿವಿಕ್ರಮ್ನ ನೀವು ಅಬ್ಸರ್ವ್ ಮಾಡಿದ್ರೆ ತುಂಬ ಚೆನ್ನಾಗಿ ಬಿಗ್ ಬಾಸ್ ಮನೆಗೆ ಯಾವ ಥರ ಆಟ ಆಡಬೇಕು ಅದನ್ನು ಆಟ ಆಡ್ಕೊಂಡು ಹೋಗ್ತಿರುವಂಥ ವ್ಯಕ್ತಿ. ಆ್ಯಂಡ್ ಎಲ್ಲೂ ಕೂಡ ತಾಳ್ಮೆ ಕಳ್ಕೊಳಕ್ಕೆ ಹೋಗ್ತಿಲ್ಲ, ಇಲ್ಲ ಒಂದೊಂದು ಸ್ವಲ್ಪ ಮಾತ್ರ ಕಾಣಿಸುತ್ತೆ ನಮಗೆ. ಆ್ಯಂಡ್ ಇವಾಗ ಒಂದು ಪ್ರಾಪರ್ ಪ್ಲಾನ್ ಇಟ್ಕೊಂಡಿದ್ದಾರೆ, ಜೊತೆಗೆ ಗೆಲ್ಲಲೇಬೇಕು ಅಂತ ಆಟ ಆಡ್ತಿರುವಂಥ ವ್ಯಕ್ತಿ. ಅದಕ್ಕೋಸ್ಕರನೇ ಅವರು ಎಷ್ಟೇ ಕನೆಕ್ಷನ್ ಇಟ್ಕೊಂಡಿದ್ರು ಕೂಡ ಭವ್ಯವ್ರ ಜೊತೆ ಸ್ಟಿಲ್ ಹೆಸರು ತಗೋಬೇಕು ಅಂತ ಬಂತು ಅನ್ನೋದು ಹೆಸರು ತಗೋತಿದ್ದಾರೆ. ಸೊ ಹಾಗಾಗಿ ಈ ವಿಷಯ ಮ್ಯಾಟ್ರ್ ಅದು ಕನೆಕ್ಟ್ ಆಗುತ್ತೆ.
ಮಾರಿ ಹಬ್ಬ ಶುರುವಾಗಿದೆ ಅಣ್ಣ, ಅದ್ರ ಬಣ್ಣ ಕಾಣಿಸ್ತಾ ಇದೆ.
ಇಲ್ಲಿ ಭವ್ಯಂಗೆ ಹೇಳಿರೋ ರೀತಿ ಕಾಣಿಸ್ತಿದೆ ಇಲ್ಲಿ ತೋರಿಸಿರೋ ಪ್ರಕಾರ, ಬಟ್ ಅದು ಬೇರೆ ಕಥೆನೇ ಆಗಿರ್ಬೋದು, ಕಾದ್ ನೋಡೋಣ.
ಹನುಮಂತು ಗೆಲುವು ಅಂತ
ಹನುಮಂತು.
ಸೊ ಎಲ್ಲರೂ ಕೂಡ ಹನುಮಂತಣ್ಣ ಹೆಸರು ಗುರು.
ನೋಡಿದಾಗ ಅಡ್ಡ ಹನುಮಂತು ಕಾಣಿಸ್ತಿದ್ದಾನೆ.
ಸೊ ನಮ್ಮ ಗೌತಮ ಹೇಳಿರುವಂಥದ್ದು ಇವಾಗ ಈ ಸ್ಟೇಟ್ಮೆಂಟ್ ನೋಡಿ, ಗೆಲುವು ಅಂತ ನೋಡಿದಾಗ ಅಂದರೆ ಎಲ್ಲವೂ ಕೂಡ ಇದೇ ರೀತಿ ಬರುತ್ತೆ. ಅಂದರೆ ಇದೇನು ಇವಾಗ ಮಾಡ್ತಾ ಇದ್ದಾರೆ ಅದನ್ನು ಒಂದು ಗೆಲುವಿಗೆ ಅಂತಲೇ ತಗೋಬೇಕಾಗುತ್ತೆ. ಸೊ ಗೆಲುವು ಅಂದರೆ ನೆಕ್ಸ್ಟ್ ಇರೋದೇನು? ಟ್ರೋಫಿ. ಆ ಟ್ರೋಫಿಗೆ ಯಾರು ಅಡ್ಡ ಆಗ್ತಾರೆ, ನನಗೆ ಯಾರು ಕಾಂಪಿಟೇಟರ್ ಆಗ್ತಾರೆ, ಈ ಆ್ಯಂಗಲಿಂದ ನೋಡಿ. ಆವಾಗ ಯಾವುದೇ ರೀತಿಯಾದ ನೆಗೆಟಿವ್ ಥಾಟ್ಗಳು ತಲೆಗೆ ಬರಲ್ಲ, ಇಲ್ಲ ಅಂದರೆ ಬೇರೆ ಥರ ಅನಿಸುತ್ತೆ ನಮಗೆ. ಹಾಗಾಗಿ ಓಕೆನಾ. ಆ್ಯಂಡ್ ಇಲ್ಲಿ ಇವರು ಕೂಡ ಹೇಳ್ತಿರೋಂಥದ್ದು ಹನುಮಂತನ. ಸೊ ಎಲ್ಲರಿಗೂ ಕೂಡ ಹೋಗೋ ದಾರಿಲಿ ವಿನ್ನರ್ ಟ್ರೋಫಿಗೆ ತಗೋಬೇಕು, ಆ ಟ್ರೋಫಿ ತಗೊಳ್ಳೋಕ್ಕೆ ಬಿಡಲ್ಲ ಅನ್ಸುತ್ತೆ ಹನುಮಂತಣ್ಣ. ಕಾದ್ ನೋಡಿ ಏನಾಗುತ್ತೆ ಅಂತ.
ಕಾರ್ಡ್ ಎಂಟ್ರಿನಲ್ಲಿ ಬಂದು ಆಗಾಗ ಸ್ವಿಚ್ ಆಫ್ ಆಗ್ತಾ ಇದ್ದೇನೆ ಅಂತ ಹೇಳಿ ಇಡೀ ಮನೆ
ಹೌದು, ಇದೊಂದು ಮಾತು ಬಂತು. ಈಗ ವೈಟ್ ಕಾರ್ಡ್ ಎಂಟ್ರಿಯಾಗಿ ಬಂದಮೇಲೆ ಏನೂ ಮಾಡ್ತಿಲ್ಲ, ಯಾಕೋ ಡಲ್ಲಾದರು, ಅದು ಆಳು ಮುಳು ಇದೆಲ್ಲ ಬರ್ತಾನೆ ಇತ್ತು. ಆದರೆ ಅವ್ರು ಆಗಿದ್ರ ಇಲ್ಲ,
ಸ್ವಿಚ್ ಆಫ್ ಮಾಡ್ತಾರೆ.
ಎಲ್ಲರಿಗೂ
ಎಲ್ಲರನ್ನೂ ಸ್ವಿಚ್ ಆಫ್ ಮಾಡಿದ್ದಾರೆ. ಮೇನ್ ಸ್ವಿಚ್ ಆಫ್ಗಳನ್ನೇ ಮಾಡಿದ್ದಾರೆ. ಯಾಕಂದರೆ ಇವಾಗ ನೀವು ಅಬ್ಸರ್ವ್ ಮಾಡಿದ್ರೆ ಹನುಮಂತನ ಬಗ್ಗೆ ಎಲ್ಲರೂ ಮಾತಾಡೋದು ಜಾಸ್ತಿ ಆಗಿದೆ. ಇವಾಗ ನೀವು ನಿನ್ನೆ ಅಬ್ಸರ್ವ್ ಮಾಡಿದ್ರು ಕೂಡ ಸುದೀಪಣ್ಣ ಅಷ್ಟೆಲ್ಲ ಮಾತಾಡಿದ್ರು. ಯಾಕಂದರೆ ಇವಾಗ ನೀವು ಅಬ್ಸರ್ವ್ ಮಾಡಿ ಎಲ್ಲರೂ ಕೂಡ ಗೆಲ್ಲಬೇಕು, ನಾನು ಅದು ಇದು ಅಂತ ಹೋಗ್ತಾಯಿದ್ರು, ಓಕೆನಾ. ಬಟ್ ಹನುಮಂತಣ್ಣ ಅದೆಲ್ಲ ತಾನೇ ಇಲ್ಲ, ತಾನು ಗೆಲ್ಲಬೇಕು ಅಂತ ಅನ್ನೋಕ್ಕೆ ಹೆಚ್ಚಾಗಿ ಆಟ ಆಡಿದ್ರು, ಎಂಜಾಯ್ ಮಾಡೋರು. ನೀವು ಗೇಮ್ಗಳನ್ನ ಅಬ್ಸರ್ವ್ ಮಾಡಿದ್ರು ಕೂಡ ಸಖತ್ತಾಗಿ ಎಂಜಾಯ್ ಮಾಡ್ಕೊಂಡು ಆಟ ಆಡ್ತಿರೋ ವ್ಯಕ್ತಿ, ಓಕೆನಾ. ಇಲ್ಲಿ ಹನುಮಂತಣ್ಣ ವಿಷಯ ನಂಗೆ ಇಷ್ಟ ಆಗೋದಿದೆ, ತಾನು ಇನ್ನೊಬ್ಬರ ಆಟ ಕೆಡಿಸ್ಬೇಕು ಅಂತ ಯೋಚನೆ ಮಾಡಲ್ಲ, ತನ್ನ ಆಟ ತಾನು ಗೆಲ್ಲಬೇಕು ಅಂತ ಯೋಚನೆ ಮಾಡ್ತಾರೆ. ಸೊ ಇದು ಒಂದು ಒಳ್ಳೆ ಕೆಲಸ, ಒಂದು ಒಳ್ಳೆ ಬುದ್ಧಿ, ಒಳ್ಳೆ ಗುಣ ಅಂತಲೇ ಹೇಳ್ಬೋದು.
ಹಲ್ವಾ ತಿನ್ನಿಸ್ತಾ ಇದ್ದಾನಣ್ಣ.
ಸರ್.
ಆಮೇಲೆ ಏನು ಗೊತ್ತಾ, ನಾನು ಇದನ್ನೇ ಹೇಳಿದಂಥದ್ದು ನಿನ್ನೆ ವೀಡಿಯೋ ಮಾಡಿದಾಗ ಕೂಡ ಮೆನ್ಷನ್ ಮಾಡಿದ್ದೆ. ಇಲ್ಲಿ ಹನುಮಂತಣ್ಣ ತುಂಬ ಜನ ರಾಂಗಾಗಿ ಜಡ್ಜ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಹನುಮಂತಣ್ಣ ತುಂಬ ಸಿಂಪಲಾಗಿ ಅವ್ರ ಆಟ ಅವ್ರು ಆಡ್ಕೊಂಡು ಹೋಗ್ತಾರೆ, ಬೇರೆ ಯಾರ ಬಗ್ಗೆನೂ ತಲೆನೇ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಧನುವಣ್ಣ ಅಷ್ಟೊಂದು ಹೇಳ್ತಿರ್ಬೇಕಾದ್ರೂ ಕೂಡ ಹನುಮಂತಣ್ಣ ಅದನ್ನು ಬಿಟ್ಬಿಡು ಅನ್ನೋ ರೀತಿಯೇ ಹೇಳ್ತಾರೆ ಯಾವಾಗಲೂ ಕೂಡ. ಯಾಕಂದರೆ ಅದು ಅವಶ್ಯಕತೆ ಇಲ್ಲ ಗುರು, ಅದನ್ನು ತಗೊಂಡು ನಾನು ಏನು ಮಾಡಲಿ, ನನಗೆ ಬೇಕಾಗಿರೋದೇನು, ನಾನು ಆಡಬೇಕಾಗಿರೋದೇನು, ನಾನು ಏನಕ್ಕೆ ಬಂದಿದ್ದೀನಿ, ಇದನ್ನು ಕ್ಲಾರಿಟಿ ಇಟ್ಕೊಂಡು ಆಟ ಆಡ್ತಿದ್ದಾರೆ. ಆ್ಯಂಡ್ ಜೊತೆಗೆ ನನಗೆ ಇಲ್ಲಿ ಪರ್ಸ್ನಲ್ ಒಂದು ವಿಷಯ ಇಷ್ಟ ಆಗೋದೇನೆಂದರೆ, ನೀವೆಲ್ಲೂ ಕೂಡ ಹನುಮಂತಣ್ಣ ಇನ್ನೊಬ್ಬರನ್ನ ಆಟನ ಕೆಡಿಸ್ಬೇಡ, ಹಾಳು ಮಾಡಬೇಡ, ಅವ್ರ ಮೇಲೆ ಬಂದ್ಬಿಡ್ತಾರೆ, ಅವ್ರನ್ನ ಬಿಡಬಾರ್ದು ಅನ್ನೋ ರೀತಿ ಅಲ್ಲ. ತನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಎಫರ್ಟ್ ಹಾಕ್ತಾರೆ, ತನ್ನ ಆಟನ ತಾನು ಆಡ್ತಾರೆ. ಸೊ ಇದರಿಂದನೇ ತುಂಬ ಜನ ಮನಸ್ಸಿನಾಗ ಗೆಲ್ತಿರೋದು. ನ್ಯೂಟ್ರಲ್ ಆಡಿಯನ್ಸ್ ಏನಿದ್ದಾರೆ, ಸೊ ಅವರು ಜಾಸ್ತಿ ಸಪೋರ್ಟ್ ಹನುಮಂತಣ್ಣಗಿದೆ. ನೀವು ಸೋಷಿಯಲ್ ಮೀಡಿಯಾ ನೋಡಿರ್ಬೋದು ಇದೇ ಕಾರಣಕ್ಕೆ.
ಆಟ ಚಾಲು ಮಾಡಿ ಭಾಳ ದಿನ ಆತ್ರಿ ಸರ್, ಇವತ್ತು ಇವ್ರಿಗೆ ಇವತ್ತು ಗೊತ್ತಾಗೈತಿ.
ಇದೇ ಪಾಯಿಂಟ್ ಗುರು, ಹನುಮಂತಣ್ಣ ಬಂದಿದ್ದ ದಿನದಿಂದಲೂ ಆಟ ಶುರು ಮಾಡಿದ್ದಾರೆ. ಆದರೆ ಇಲ್ಲಿರೋರಿಗೆ ಅದು ಅರ್ಥ ಆಗಿರಲಿಲ್ಲ. ಆ್ಯಕ್ಚುಲಿ ತುಂಬ ಜನ ಕಾಂಪಿಟೇಟರಾಗಿ ನೋಡ್ತಾನೆ ಇರಲಿಲ್ಲ. ಯಾವಾಗ ಟಾಸ್ಕಲ್ಲಿ ಬಂದರು, ಎಂಟರ್ಟೈನ್ಮೆಂಟ್ ಮಾಡೋಕ್ಕೆ ಶುರು ಮಾಡಿದ್ರು, ಎಲ್ಲಾದರೂ ಗೆಲುವು ಸಿಕ್ತೋ ಅಲ್ಲಿಂದ ಅರ್ಥ ಆಗ್ತದೆ, ಓಕೆ ಇಲ್ಲಿ ನಮಗೆ ಕಾಂಪಿಟೇಟರ್ ಇದ್ದಾರೆ ಗುರು, ನಾವು ಹುಷಾರಾಗಿರ್ಬೇಕು ಅಂತ ಇವಾಗ ಗೊತ್ತಾಗ್ತದೆ. ಹಾಗಾಗಿಯೇ ಒಂದಿಷ್ಟು ಮಾತುಗಳು ಬರ್ತಿದೆ. ನೀವು ನೋಡಿರ್ಬೋದು, ರಜತ್ ಅವ್ರು ಮಾತಾಡಿದ್ದಾರೆ, ತ್ರಿವಿಕ್ರಮ್ ಅವ್ರು ಮಾತಾಡಿದ್ದಾರೆ, ಮಂಜಣ್ಣ, ಬೇರೆಯವರೆಲ್ಲ ಕೂಡ ಇವ್ರ ಬಗ್ಗೆ ಮಾತಾಡುವಂತ ನಾವು ನೋಡಿದ್ದೀವಿ. ಯಾಕಂದರೆ ಇವಾಗ ಗೊತ್ತಾಗ್ತದೆ, ಓಕೆ ನಾವು ಅಂದ್ಕೊಂಡಿದ್ವಿ ನಾವೇ ಕಾಂಪಿಟೇಟರ್, ನಾವೇ ಇದು ಅಂತ. ಬಟ್ ಇಲ್ಲಿ ನಮಗೆಲ್ಲರಿಗೂ ಗೊತ್ತಿದ್ದಂಗೆ ಒಂದು ಹೆಜ್ಜೆ ಮುಂದೆ ಇದ್ದಾರೆ ಹನುಮಂತಣ್ಣ ಅಂತ. ಅದಕ್ಕಂತ ಟಿಕೆಟು ಫೈನಲ್ ಕೂಡ ತಗೊಂಡ್ರು ಗುರು, ಈಗ ಫಸ್ಟ್ ಫೈನಲಿಸ್ಟ್ ಈ ಸೀಸನು. ಸೊ ಇದೆಲ್ಲ ಕೂಡ ಕನ್ಸಿಡರ್ ಮಾಡಬೇಕಾಗುತ್ತೆ, ಸಖತ್ ಅಂತಲೇ ಹೇಳ್ಬೋದು.
ಸೂಪರ್ ಸಂಡೇ ವಿತ್ ಬಾದ್ಶಾ ಸುದೀಪ ಇಂದು ರಾತ್ರಿ 9 ಗಂಟೆಗೆ.
ಆ್ಯಂಡ್ ಜನಗಳದ್ದು ರಿಯಾಕ್ಷನ್ ನೋಡಿ ಗುರು, ಸಖತ್ತಾಗಿದೆ ರಿಯಾಕ್ಷನ್ ಅಂತಲೇ ಹೇಳ್ಬೋದು. ಆ್ಯಂಡ್ ಆ ಕ್ಲಾಪ್ಸು, ಆ ಸೌಂಡು ಕೇಳಿದ್ರೆ ಗೊತ್ತಾಗುತ್ತೆ ಹನುಮಂತಣ್ಣಗೆ ಎಷ್ಟು ಸಪೋರ್ಟ್ ಸಿಗ್ತದೆ ಅಂತ. ಒಳ್ಳೆತನ ಇದೆ ಗುರು, ನನಗೆ ಅದೇ ತುಂಬ ಇಷ್ಟ ಆಗುವಂಥದ್ದು. ಹಾಗಾಗಿ ನನಗೆ ಹನುಮಂತಣ್ಣ ವಿಷಯದಲ್ಲಿ ಕಂಪ್ಲೀಟಾಗಿ ಒಬ್ಬ ಒಳ್ಳೆ ಸ್ಪರ್ಧಿ ಅಂತಲೇ ಹೇಳ್ಬೋದು. ಆ್ಯಂಡ್ ಹೈ ಚಾನ್ಸ್ ಇದೆ ಬಿಗ್ ಬಾಸ್ ಸೀಸನ್ 11ಗೆ ವಿನ್ನರ್ ಆಗೋದಕ್ಕೆ. ಇವಾಗ ಕಾಂಪಿಟೇಟರಾಗಿ ಜಾಸ್ತಿ ಇರೋದು ಯಾರಪ್ಪ ಅಂದರೆ ತ್ರಿವಿಕ್ರಮ್ ಅವರು. ಸೊ ಇವರಿಬ್ಬರಲ್ಲೇ ಒಂದು ಫೈನಲ್ ಬೀಳುತ್ತೆ ಅನ್ನೋದು ಒಂದು ಒಪಿನಿಯನ್ ಇದೆ. ನಿಮ್ಮ ಪ್ರಕಾರ ಯಾರು ಫೈನಲ್ ಬೀಳ್ಬೋದು ಫೈಟ್ ಲಾಸ್ಟು? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಇದಿಷ್ಟು ಪ್ರೊಮೋ ರಿವ್ಯೂ ಆಗಿತ್ತು. ನಿಮ್ಮ ಅನಿಸಿಕೆ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.